ಎಲ್ರಿಗೂ ನಮಸ್ತೆ. ನಾನಿವತ್ತು ಡಿಫ್ರೆಂಟಾಗಿ ಒಂದು ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು. ಈ ಒಂದು ವಾತಾವರಣಕ್ಕಂತೂ ಆರೋಗ್ಯ ದೃಷ್ಟಿಯಿಂದಲೂ ತುಂಬಾ ಒಳ್ಳೆಯದು. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಬೇಯಿಸಿರೋ ಆಲೂಗೆಡ್ಡೆ ಇದೆ, ಪೀಸ್ ಮಾಡಿ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ತೆಂಗಿನಕಾಯಿ ತುರಿ, ಜೀರಿಗೆ, ಮೆಣಸು, ಕರಿಬೇವು, ದಪ್ಪ ಪೀಸ್ ಮಾಡಿರೋದು ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದೆ. ಇವಾಗ ಈ ಮಜ್ಜಿಗೆನ ನಾನು ಕಡೆದು ಬೆಣ್ಣೆ ತೆಗ್ದಿರೋ ಮಜ್ಜಿಗೆನಲ್ಲಿ ಮಾಡೋದು. ನಾವು ಯಾವಾಗಲೂ ಮಜ್ಜಿಗೆ ಸಾರು ಮೊಸರನ್ನೇ ಮಿಕ್ಸಿ ಮಾಡಿ ಮಾಡಲ್ಲ. ಇವಾಗ ಇದೇ ಜಾರಿಗೆ ಮಜ್ಜಿಗೆನ ಬೇರೆ ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ಇದೇ ಜಾರಿಗೆ ಇವಾಗ ಹಸಿರು ಮೆಣಸಿನ್ಕಾಯಿ ನಾನು ಖಾರಕ್ಕೆ ತಕ್ಕಂಗೆ ತಗೊಂಡಿದ್ದೀನಿ, ಒಂದು ಎಂಟರಿಂದ ಒಂಬತ್ತಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ. ಆರೋಗ್ಯ ದೃಷ್ಟಿಯಿಂದಲೂ ತುಂಬ ಒಳ್ಳೆಯದು ಈ ಒಂದು ವಾತಾವರಣಕ್ಕೆ. ಇವಾಗ ಒಂದೂವರೆ ಸ್ಪೂನ್ ಜೀರಿಗೆ ಇದೆ, ಒಂದು ಇಪ್ಪತ್ತು ಕಾಳು ಮೆಣಸು, ಮತ್ತು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ. ಅದಕ್ಕೆ ಇಲ್ಲಿ ಸ್ವಲ್ಪ ಮಜ್ಜಿಗೆನೇ ಹಾಕ್ಕೊಂಡು ರುಬ್ಕೊಂಬಿಡೋಣ. ಸ್ವಲ್ಪ ಇದಕ್ಕೇ ಅರಿಶಿನ ಪುಡಿನ ಸೇರಿಸೋಣ. ಇವಾಗ ಇದನ್ನು ನೈಸಾಗಿ ರುಬ್ಕೊಂಬಿಡೋಣ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಾಸಿವೆ ಹಾಕೋಣ. ಸಾಸಿವೆ ನಮಗೆ ಚೆನ್ನಾಗಿ ಸಿಡಿಲಿ. ಇವಾಗ ರುಬ್ಬೋದಕ್ಕೂ ನಾವು ಜೀರಿಗೆ ಹಾಕಿದ್ದೀವಿ. ಸಾಸಿವೆ ಅರ್ಧ ಸಿಡಿದ್ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆನ ಹಾಕಿದ್ದೀನಿ. ರುಬ್ಬಕ್ಕೆ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಸಿಡಿಲಿ ನಮಗೆ. ಈ ಟೈಮಲ್ಲಿ ದಪ್ಪ ಪೀಸ್ ಮಾಡಿರೋದು ಎರಡು ಈರುಳ್ಳಿ ಹಾಕ್ತಿದ್ದೀನಿ. ಇದನ್ನು ನಮಗೆ ನೆಂಚ್ಕೊಳಕ್ಕೆ ಸಿಗುತ್ತೆ. ನಾವು ಬೇರೆ ಏನು ಕಾಳು ಏನು ಹಾಕ್ತಾಯಿಲ್ಲ, ಆಲೂಗಡ್ಡೆ ಅಷ್ಟು ಹಾಕೋದ್ರಿಂದ ನೆಂಚ್ಕೊಳಕ್ಕೆ ಸಿಗುತ್ತೆ ಈರುಳ್ಳಿ. ಈ ಎಲ್ಲ ಸಿಡಿದಿದೆ ಚೆನ್ನಾಗಿ. ಇವಾಗ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಹಾಗೆಯೇ ಎರಡು ಇದು ಕರಿಬೇವು ಎಷ್ಟಿದ್ರೂ ಚೆನ್ನಾಗೆ ಫ್ರೆಶ್ ಆಗಿರೋದು ಎರಡು ಎಸಳು ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಈರುಳ್ಳಿ. ಇವಾಗ ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು ನಮಗೆ. ಇವಾಗ ಒಂದೆರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ಬಿಡೋಣ ಇದಕ್ಕೆ. ಎಣ್ಣೆಯಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಫ್ರೈ ಮಾಡೋಣ. ಈ ಥರ ಮಾಡಿದರೆ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಬಾಯಿಗೆ ಮಜ್ಜಿಗೆ ಸಾರು. ಇದೊಂಥರ ಅದ್ಭುತ ಟೇಸ್ಟ್ ಮಜ್ಜಿಗೆ ಸಾರು. ಇವಾಗ ಹಾಕಿದ್ದೀನಿ, ಸಾಕು ಅನ್ನಿಸ್ತುತ್ತೆ. ನಾವು ಕೊಬ್ಬರಿ ತೆಂಗಿನಕಾಯಿ ರುಬ್ಬಿರೋದ್ರಿಂದ ಅಷ್ಟು ಕಡಲೆ ಹಿಟ್ಟು ಸಾಕಾಗುತ್ತೆ. ಇವಾಗ ಫ್ರೈ ಮಾಡಿದ್ದೀನಿ, ಸಾಕಷ್ಟು ಫ್ರೈ ಆದರೆ ಇವಾಗ ರುಬ್ಬಿರೋ ಖಾರನ ಹಾಕ್ಬಿಡೋಣ.
ರುಬ್ಬಿರೋ ಖಾರ ಹಾಕ್ಬಿಟ್ಟು ನಾವು ಹಸಿರು ಮೆಣಸಿನ್ಕಾಯಿ ಹುರಿದ್ಬಿಟ್ಟಿದ್ರೆ ಈ ಥರ ಏನು ಎಣ್ಣೆಯಲ್ಲಿ ಫ್ರೈ ಮಾಡೋದು ಬೇಕಾಗಿರಲಿಲ್ಲ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಇವಾಗ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಜಾರ್ ತೊಳೆದಿರೋ ನೀರು ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೊಂದು ನಿಮಿಷ ಕುದೀಲಿ ನಮಗೆ. ಇದರಲ್ಲಿ ಒಂದೆರಡು ಆಲೂಗೆಡ್ಡೆನೂ ಹಾಕ್ಕೊಂಬಿಡೋಣ. ಸ್ವಲ್ಪ, ತುಂಬ ಅಲ್ಲ, ಈ ಥರ ಸ್ವಲ್ಪ ಮ್ಯಾಶ್ ಮಾಡೋಣ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಮ್ಯಾಶ್, ತುಂಬ ಅಲ್ಲ, ಈ ಥರ ಸಾಕು. ಇವಾಗ ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ ನಮಗೆ. ಇದು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡಿದ್ದೀನಿ. ಇವಾಗ ಮಜ್ಜಿಗೆ ಹಾಕ್ಕೊಂಬಿಡೋಣ. ಇದು ಕಡಿದ್ಬಿಟ್ಟು ಬೆಣ್ಣೆ ತೆಗ್ದಿರೋ ಮಜ್ಜಿಗೆ. ಇವಾಗ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡೋಣ. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಬಿಡೋಣ. ಇವಾಗಲೇನು ಉಪ್ಪು ಹಾಕಿ ನಾವು ಒಗ್ಗರಣೆಯಲ್ಲಿ ಹಿಂಗೆ ಹಾಕಬೇಕಾಗಿತ್ತು, ಹಾಕಿಲ್ಲ. ಇವಾಗ ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕಿದು ನಮಗೆ. ಇವಾಗ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಆಲೂಗೆಡ್ಡೆ ಹಾಕ್ಕೊಂಬಿಡೋಣ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿನೇ ಬೇಯಿಸಿದ್ದೆ ನಾನು. ಇವಾಗ ಇನ್ನೊಂದು ಎರಡು ನಿಮಿಷ ಕುದಿ ಕುದೀಲಿ. ಇವಾಗ ತುಂಬ ಮಜ್ಜಿಗೆ ಸಾರೆಲ್ಲ ತುಂಬ ಹೊತ್ತೇನು ಕುದಿಸೋದು ಬೇಡ, ಕುದ್ದಿದೆ. ಉಪ್ಪು ಹಾಕಿ ಬೇರೆ ಆಲೂಗೆಡ್ಡೆ ಬೇಯಿಸಿದ್ವಿ. ಇವಾಗ ನೋಡಿ ಈ ಲೆವೆಲ್ಲಿಗಿದೆ. ಮುದ್ದೆಗೆ ಇಷ್ಟಿದ್ರೆ ಸಾಕು, ಇದಕ್ಕಿಂತ ತೆಳ್ಳಗಿದ್ರೂ ನಡೆಯುತ್ತೆ. ಆಲೂಗೆಡ್ಡೆ ಎಲ್ಲ ತುಂಬ ಚೆನ್ನಾಗಿ ಕುದ್ದು ಬೆಂದಿದೆ. ಮತ್ತೊಂದು ಸಲ ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡೋಣ. ಇವಾಗ ಮಜ್ಜಿಗೆ ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಜೋಳದ ಮುದ್ದೆ ಮಾಡಿದ್ದೀನಿ. ರಾಗಿದು ಸೆಟ್ಟಾಗುತ್ತೆ, ಜೋಳದ್ದೂ ಸೆಟ್ಟಾಗುತ್ತೆ. ಇವಾಗ ಒಂದು ಮುದ್ದೆ ಬಿಸಿ ತಟ್ಕೊಂಬಿಡೋಣ. ಬಿಸಿ ಬಿಸಿ ಜೋಳದ ಮುದ್ದೆ. ಊಟದ ತಟ್ಟೆಗೇನೆ ಹಾಕ್ಕೊಂಬಿಡೋಣ. ಇವಾಗ ಬಿಸಿ ಬಿಸಿ ಮಜ್ಜಿಗೆ ಸಾರು ಹಾಕ್ಕೊಂಬಿಡೋಣ. ಅದ್ಭುತ ಟೇಸ್ಟ್ ಇದು, ಒಂಥರ ಡಿಫ್ರೆಂಟ್ ಟೇಸ್ಟು. ನಾವು ಹಾಕಿರೋ ಒಂದು ಇಂಗ್ರೀಡಿಯೆಂಟ್ಸು ಕಾಳುಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹಿಂಗು ಈ ವಾತಾವರಣಕ್ಕೆ ಏನೇ ಶೀತ, ಕೆಮ್ಮು, ನೆಗಡಿ, ಜ್ವರ ಇದ್ರೂ ಆರಾಮಾಗುತ್ತೆ.
ಈ ಥರ ನೆಂಚ್ಕೊಳಕ್ಕೆ ಆಲೂಗೆಡ್ಡೆ ಮತ್ತು ಈರುಳ್ಳಿನೂ ನಾನು ದಪ್ಪ ತುಂಬಾ ಫ್ರೈ ಮಾಡಿಲ್ಲ, ನೆಂಚ್ಕೊಳಕ್ಕೆ ಸಿಗುತ್ತೆ ಅಂತ ಇವಾಗ ಸಾಕು ಹಾಕ್ಕೊಂಡಿದ್ದೀನಿ. ನಮ್ಮಲ್ಲಿ ರಾಗಿ ಮುದ್ದೆ ಜೋಳದ ಮುದ್ದೆ ಎರಡೂ ಮಾಡ್ತೀವಿ, ಹೆಚ್ಚು ಜೋಳದ ಮುದ್ದೆನೇ ಮಾಡೋದು. ಇದು ಏನೇ ಜ್ವರ ಶೀತ ಏನಿದ್ರೂ ಆರಾಮ ಅನ್ನಿಸ್ತದೆ ಈ ಒಂದು ವಾತಾವರಣಕ್ಕೆ. ಈ ಥರ ಮಜ್ಜಿಗೆ ಸಾರು ಮಾಡಿ ಊಟ ಮಾಡ್ತಾಯಿದ್ರೆ ಅದ್ಭುತ ಟೇಸ್ಟಿ. ಸಾರಲ್ಲೆಲ್ಲ ಇಷ್ಟ ಯಾವುದಂದ್ರೆ ಮಜ್ಜಿಗೆ ಸಾರು ಅನ್ಬೋದು. ನಾವು ಬೆಣ್ಣೆ ತೆ ಕಡಿದ್ಬಿಟ್ಟು ಮೊಸರು ಕಡಿದು ಬೆಣ್ಣೆ ತೆಗ್ದಿರೋ ಮಜ್ಜಿಗೆನಲ್ಲಿ ಮಾತ್ರ ನಾವು ಮಾಡೋದು, ಮೊಸರು ಕಡ್ದೇನು ಮಾಡಲ್ಲ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.